ಗುರಿಯನ್ನು ಎಲ್ಲರೂ ಮುಟ್ಲಿಕ್ಕೆ ಸಾಧ್ಯ, ಯಾರೋ ಒಬ್ರಿಗೆ ಸಾಧ್ಯ ಅಂತ ಆದರೆ ಪ್ರತಿಯೊಬ್ಬರಿಗೂ ಸಾಧ್ಯ ಅಂತ ಅರ್ಥ.
ಕರೆಕ್ಟ್.
ಯಾರೋ ಸಾವಿರಾರು ಕೋಟಿ ಗಳಿಸ್ತಾರೆ ಅಂತ ಆದರೆ ಪ್ರತಿಯೊಬ್ಬರು ಗಳಿಸಬಹುದು ಅಂತ ಅರ್ಥ. ಆದರೆ ಅದರ ಸೀಕ್ರೆಟ್ ನಾವು ತಿಳ್ಕೊಳ್ಳಲ್ಲ, ಅದಕ್ಕೆ ಸಮಯ ಕೊಡಲ್ಲ ನಾವು. ಮನಸ್ಸು ಸಣ್ಣ ಸಣ್ಣ ವಿಷಯಗಳಲ್ಲಿ ಕೋಪ, ದ್ವೇಷ, ಕಾಮ, ಕ್ರೋಧಗಳಲ್ಲಿ ಮನಸ್ಸು ಚದುರು ಹೋಗಿದೆ. ಅದು ತಪ್ಪ ಅಂದರೆ ತಪ್ಪಲ್ಲ, ಆದರೆ ಅದನ್ನು ಸರಿಯಾಗಿ ಬಳಸ್ಕೋಬೇಕು. ಹೇಗೆ? ಆ ಚದುರು ಹೋಗಿರೋ ಮನಸ್ಸಿನ ಶಕ್ತಿಯನ್ನ ಒಂದು ಕಡೆಗೆ ತರಬೇಕು. ಒಂದು ಕಡೆಗೆ ಯಾವಾಗ ತರ್ತೀವಿ? ಪ್ರಖರವಾದ ಬೆಳಕು ಬರ್ತದೆ. ನೀನೇ ಬೆಳಕು, ನಿನಗೆ ಬೆಳಕಿನ ಅವಶ್ಯಕತೆ ಇಲ್ಲ. ನೀನು ನಿನಗೆ ಬೇಕಾದರೆ ನಿನ್ನ ಜೀವನವನ್ನು ನಿನಗೆ ತಕ್ಕಂತೆ ರೂಪಿಸಿಕೊಳ್ಳಬಹುದು. ಒಂದು ಆರು ತಿಂಗಳುಗಳ ಕಾಲ ನೀವು ಸಾಧನೆ ಮಾಡಿದರೆ ಖಂಡಿತವಾಗಿ ನೀವು ನಿಮ್ಮ ಗುರಿಯನ್ನು ಮುಟ್ಲಿಕ್ಕೆ ಏನು ಬೇಕಾಗಿದೆಯೋ ಅದರ ಅರಿವು ಇರುವಾಗ್ತದೆ.
ಓಕೆ,
ಮನಸ್ಸಿನ ರಹಸ್ಯವನ್ನು ತಿಳಿದ್ರೆ ಜೀವನದ ಅರ್ಧ ಸಕ್ಸಸ್ಸನ್ನು ಗಳಿಸಿದ ಹಾಗೆ.
ಖಂಡಿತ.
ಹಾಗಾಗಿ ಮನಸ್ಸಿನ ಶಕ್ತಿ ಏನು, ಮನಸ್ಸನ್ನು ಹೇಗೆ ಬಳಸ್ಕೋಬೇಕು ಅನ್ನುವ ಅರಿವು ಬರಬೇಕು. ಆ ಅರಿವುಗೋಸ್ಕರವೇ ನಾವು ಮನೋಶಕ್ತಿಯ ಕಾರ್ಯಾಗಾರದ ಮೂಲಕ, ಸಂಮೋಹನದ ಮೂಲಕ ಮನಸ್ಸು ಒಂದು ಅದ್ಭುತವಾದದ್ದು ಶಕ್ತಿ. ಅದನ್ನು ಚದುರು ಹೋಗ್ಬಿಟ್ಟಿದೆ ಎಲ್ಲ ಕಡೆ, ಬೇರೆ ಬೇರೆಯ ವಿಷಯಗಳಲ್ಲಿ ಚದುರು ಹೋಗಿದೆ. ಈಗ ಲೈಟನ್ನು ಸಣ್ಣ ಸಣ್ಣ ಲೈಟ್ಗಳನ್ನು ಬೇರೆ ಬೇರೆ ಕಡೆಗೆ ಇಟ್ಟರೆ ಹೆಚ್ಚು ಬೆಳಕು ಬರಲ್ಲ. ಆ ಎಲ್ಲ ಲೈಟ್ಗಳನ್ನು ಒಂದು ಕಡೆಗೆ ಸೇರಿಸಿದ್ರೆ, ಈಗ ಎಲ್ ಇ ಡಿ ಬಲ್ಬ್ಗಳಲ್ಲಿ ಸಣ್ಣ ಸಣ್ಣ ಬಲ್ಬ್ಗಳಿರ್ತವೆ, ಅದು ಅದನ್ನು ದೂರ ದೂರ ಎಲ್ಲ ಸಪ್ರೇಟ್ ಮಾಡಿದ್ರೆ ಬೆಳಕು ಹೆಚ್ಚು ಬರಲ್ಲ.
ಹೌದು,
ಎಲ್ಲ ಲೈಟ್ ಸಣ್ಣ ಸಣ್ಣ ಬಲ್ಬ್ಗಳನ್ನು ಒಂದು ಕಡೆಗಿಟ್ಟರೆ ಇಷ್ಟೊಂದು ಪ್ರಖರವಾದ ಬೆಳಕಾಗ್ತದೆ. ಹಾಗೆ ಮನಸ್ಸು ಸಣ್ಣ ಸಣ್ಣ ವಿಷಯಗಳಲ್ಲಿ ಕೋಪ, ದ್ವೇಷ, ಕಾಮ, ಕ್ರೋಧಗಳಲ್ಲಿ ಮನಸ್ಸು ಚದುರು ಹೋಗಿದೆ. ಅದು ತಪ್ಪ ಅಂದರೆ ತಪ್ಪಲ್ಲ, ಆದರೆ ಅದನ್ನು ಸರಿಯಾಗಿ ಬಳಸ್ಕೋಬೇಕು. ಹೇಗೆ? ಆ ಚದುರು ಹೋಗಿರೋ ಮನಸ್ಸಿನ ಶಕ್ತಿಯನ್ನ ಒಂದು ಕಡೆಗೆ ತರಬೇಕು. ಒಂದು ಕಡೆಗೆ ಯಾವಾಗ ತರ್ತೀವಿ? ಪ್ರಖರವಾದ ಬೆಳಕು ಬರ್ತದೆ. ಆಗ ಮುಂದಿನ ದಾರಿ ಏನು, ನಾನು ಮಾಡಬೇಕಾದದ್ದೇನು ಅನ್ನುವ ಸ್ಪಷ್ಟತೆ ಬರ್ತದೆ. ಗುರಿಯನ್ನ ಎಲ್ಲರೂ ಮುಟ್ಲಿಕ್ಕೆ ಸಾಧ್ಯ, ಯಾರೋ ಒಬ್ರಿಗೆ ಸಾಧ್ಯ ಅಂತ ಆದರೆ ಪ್ರತಿಯೊಬ್ಬರಿಗೂ ಸಾಧ್ಯ ಅಂತ ಅರ್ಥ.
ಕರೆಕ್ಟ್.
ಯಾರೋ ಸಾವಿರಾರು ಕೋಟಿ ಗಳಿಸ್ತಾರೆ ಅಂತ ಆದರೆ ಪ್ರತಿಯೊಬ್ಬರು ಗಳಿಸಬಹುದು ಅಂತ ಅರ್ಥ. ಆದರೆ ಅದರ ಸೀಕ್ರೆಟ್ ನಾವು ತಿಳ್ಕೊಳ್ಳಲ್ಲ, ಅದಕ್ಕೆ ಸಮಯ ಕೊಡಲ್ಲ ನಾವು. ಆ ಕಾರಣದಿಂದಾಗಿ ಇವತ್ತು ಎಲ್ಲರೂ ಒತ್ತಡದಲ್ಲಿ ಬದುಕ್ತಾ ಇದ್ದಾರೆ. ಅದಕ್ಕೆ ನಾನು ಎಲ್ರಿಗೂ ಸಲಹೆ ಮಾಡೋದು, ಎಲ್ಲಿಯಾದರೂ ಸರಿ ಆ ವಿದ್ಯೆಯನ್ನು ಕಲೀರಿ. ವಿಶೇಷವಾಗಿ ಮೆಡಿಟೇಷನನ್ನು ಜೀವನದಲ್ಲಿ ಜೋಡಿಸ್ಕೊಳ್ಳಿ. ಕೆಲವು ತಿಂಗಳುಗಳು ಬೇಕಾಗ್ತದೆ ಮನಸ್ಸು ಅದಕ್ಕೆ ಅಡ್ಜಸ್ಟ್ ಆಗಲಿಕ್ಕೆ. ಒಂದು ಆರು ತಿಂಗಳುಗಳ ಕಾಲ ನೀವು ಸಾಧನೆ ಮಾಡಿದರೆ ಖಂಡಿತವಾಗಿ ನೀವು ನಿಮ್ಮ ಗುರಿಯನ್ನು ಮುಟ್ಲಿಕ್ಕೆ ಏನು ಬೇಕಾಗಿದೆಯೋ ಅದರ ಅರಿವು ಇರುವಾಗ್ತದೆ.
ಓಕೆ, ನಾನು ಧ್ಯಾನಕ್ಕೆ ಅಂತ ಕೂತ್ಕೊಳ್ತೇನೆ. ಕೂತ್ಕೊಂಡ ಸಂದರ್ಭದಲ್ಲಿ ನೀವು ಆವಾಗ ಹೇಳಿದ ಒಂದು ಬಹಳಷ್ಟು ಒಂದು ಅದ್ಭುತವಾದ ಮಾತದು.
ಒಂದು ದಿನದಲ್ಲಿ ಆಗಲ್ಲ, ಬಟ್ ಒಂದು ದಿನದಲ್ಲಿ ಒಂದೇ ಒಂದು ದಿನ ಆಗುತ್ತೆ ಅಂತ. ಸೊ ನಾನು ಧ್ಯಾನಕ್ಕೆ ಕೂತ್ಕೊಳ್ತೀನಿ, ನನ್ನ ಮನಸ್ಸು ನನ್ನ ಹಿಡಿತದಲ್ಲಿ ಇಲ್ಲ ಅಂತ ಹೇಳಿದ್ರೆ ಒಂದೇ ದಿನದಲ್ಲಿ ಆಗೋದು ಸಾಧ್ಯ ಇಲ್ಲ. ಕ್ರಮೇಣವಾಗಿ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ನಾನು ಅದರ ಬಗ್ಗೆ ಆಕರ್ಷಿತನಾಗಿ ಅದರಲ್ಲಿ ನಾವು ಇನ್ವಾಲ್ವ್ಮೆಂಟ್ ಇದ್ರೆ ಖಂಡಿತವಾಗ್ಲೂ ಎಲ್ಲನೂ ಆಗುತ್ತೆ ಅಂತ ಹೇಳುವಂಥದ್ದು. ಈ ಓಕೆ
ನೋಡಿ, ಹೃದಯ ಏನು ಅಂದರೆ ಹೃದಯ ಬಡಿತಾ ಇದೆ.
ಹ್ಮ್
ಮೆಡಿಟೇಷನ್ ಮಾಡಬೇಕಾದ್ರೆ ಹೃದಯ ಬಡಿತ ನಿಲ್ಲಿಸ್ಬೇಕು ಅಂತ ಅಂದ್ಕೊಂಡ್ರೆ ಏನಾಗ್ತದೆ? ನಿಲ್ಲಿಸ್ಬಿಟ್ರೆ ನಾವು ಬದುಕಲ್ಲ ಅಲ್ವಾ?
ಬದುಕಲ್ಲ. ಹೌದು ಹೌದು.
ಹಾಗೆ ರಕ್ತ, ನಾನು ಮೆಡಿಟೇಷನ್ ಮಾಡಬೇಕಾದ್ರೆ ರಕ್ತ ಚಲಿಸ್ತಾ ಇದೆ. ಆ ಚಲಿಸಬಾರ್ದು, ರಕ್ತ ಎಲ್ಲ ನಿಂತು ಹೋಗಿರ್ಬೇಕು. ನಾನು ಮೆಡಿಟೇಷನ್ ಮಾಡಬೇಕು ಅಂದ್ಕೊಂಡ್ರೆ ರಕ್ತ ಕೆಟ್ಟು ಹೋಗ್ತದೆ.
ಹ್ಮ್
ದೇಹದಲ್ಲಿ ಕೆಲವು ಅಂಗಗಳು ತನ್ನ ತನ್ನ ಕೆಲಸಗಳನ್ನು ತಾನು ಮಾಡ್ತಾ ಹೋಗ್ತದೆ. ಹಾಗೆ ಮನಸ್ಸು ತನ್ನ ಕೆಲಸ ಮಾಡ್ತಾ ಇದೆ. ಏನು? ಯೋಚನೆ ಮಾಡೋದು, ಹೊರಗಿಂದ ಯೋಚನೆ, ಒಳಗಿಂದ ಯೋಚನೆ. ನಾವು ಮಾಡಬೇಕಾದ್ದೇನು? ಅದೆಲ್ಲವನ್ನು ನಿರ್ಲಕ್ಷಿಸಬೇಕು, ಇಗ್ನೋರ್ ಮಾಡಬೇಕು. ಇಗ್ನೋರ್ ಮಾಡ್ತಾ ಹೋದರೆ, ಕಂಟ್ರೋಲು ಮಾಡಬಾರ್ದು ಮನಸ್ಸನ್ನು. ಇಗ್ನೋರ್ ಮಾಡ್ತಾ ಹೋದರೆ ಒಂದು ದಿನ ಮೆಡಿಟೇಷನ್ ಸುಲಭವಾಗಿ ಘಟಿಸ್ತಾ ಹೋಗ್ತದೆ.
ಓಕೆ. ಕೆಲವೊಂದು ಬಾರಿ ನಾವು ನಮ್ಮ ಭವಿಷ್ಯಗಳನ್ನೆಲ್ಲ ನೋಡ್ತೀವಿ ಹೊರಭಾಗದಲ್ಲಿ ಹೋಗಿ, ನಮ್ಮ ಭವಿಷ್ಯ ಹಾಗಿದೆಯಾ ಹೀಗಿದೆಯಾ, ಕೈ ರೇಖೆಗಳು ಇದೆಲ್ಲವನ್ನ ಕೂಡ. ಈ ಧ್ಯಾನವನ್ನ ಅಥವಾ ನಮ್ಮ ಮನಸ್ಸನ್ನ ನಮ್ಮ ಹಿಡಿತದಲ್ಲಿ ಇಟ್ಕೊಂಡ್ರೆ ನಮ್ಮ ಭವಿಷ್ಯವನ್ನ ನಾವೇ ರೂಪಿಸಿಕೊಳ್ಳೋದಕ್ಕೆ ಸಾಧ್ಯ ಇದೆಯಾ ಅಂತ?
ಖಂಡಿತ ಸಾಧ್ಯ, ನೂರಕ್ಕೆ ನೂರು ಖಂಡಿತ.
ಅಂದ್ರೆ ನಮ್ಮ ಭವಿಷ್ಯವನ್ನು ನಾವೇ ಬರ್ಕೊಳ್ಬೋದು.
ಮತ್ತು ಭವಿಷ್ಯವನ್ನು ತಿಳಿಬಹುದು. ಭವಿಷ್ಯವನ್ನು ನಾನು ಪ್ರತಿ ಸರಿ ಹೇಳ್ತೀನಿ, ನೂರಕ್ಕೆ ನೂರು ಪರ್ಸೆಂಟ್ ಬದಲಾಯಿಸೋದು ಕಷ್ಟ. ಒಬ್ಬ ಮನುಷ್ಯನ ಹಣೆ ಬರಹ ಅಂದರೆ ಕರ್ಮ ಅಂತ ಕರಿತೀವಿ ಅದನ್ನು, ಅಥವಾ ಹೀಗೆ ಬದುಕಬೇಕು ಅನ್ನೋದನ್ನ ಏನಿದೆ ನೂರಕ್ಕೆ ನೂರು ಪರ್ಸೆಂಟ್ ಬದಲಾಯಿಸೋದು ಕಷ್ಟ.
ಓಕೆ
ಯಾಕೆ? ನಾವು ಏನೇನೇನೋ ಕಸಗಳನ್ನು ನಮ್ಮ ಮನಸ್ಸಿನಲ್ಲಿ ತುಂಬ್ಕೊಂಡ್ಬಿಟ್ಟಿದ್ದೀವಿ, ನಾವೇ ತಪ್ಪು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಂಡ್ಬಿಟ್ಟಿದ್ದೀವಿ ಹಿಂದೆ. ಆದರೆ ಎಪ್ಪತ್ತು ಪರ್ಸೆಂಟ್ ಜೀವನವನ್ನು ಮುಂದಿನ ದಿನಗಳಲ್ಲಿ ನಮಗೆ ಬೇಕಾದಂತೆ ನಾವು ಬದಲಾಯಿಸ್ಕೋಬಹುದು. ಹಾಗೆ ಬದಸ್ ಬದಲಾಯಿಸ್ಕೊಳ್ಳುವಂಥ ವಿಚಾರವನ್ನು ನಮ್ಮ ಹಿರಿಯರು ಹೇಳಿದ್ರು, ಅದಕ್ಕೆ ಪ್ರತಿ ಪ್ರಸವ ಅಂತ ಕರೆದ್ರು.
ಓಕೆ
ಪ್ರತಿ ಪ್ರಸವ ಅಂತ ಹೇಳಿದ್ರೆ ನಿನಗೇನೋ ಇವತ್ತು ಘಟಿಸಬೇಕಾದದ್ದಿದೆ, ಏನೋ ಅನಾಹುತ ಆಗಬೇಕಾದದ್ದಿದೆ, ರೈಟ್ಗೆ ತಗೊಳ್ಬೇಕಾದದ್ದನ್ನ ಕಾರನ್ನ ಲೆಫ್ಟ್ಗೆ ತಗೊಂಡು ಅಥವಾ ಸ್ಟ್ರೈಟ್ ಹೋಗಿದ್ರೆ ಮುಗೀತು. ರೈಟ್ಗೆ ಹೋದ್ರೆ ಆಕ್ಸಿಡೆಂಟ್ ಆಗೋದಿತ್ತು, ಆದರೆ ನಿನ್ನ ಮನಸ್ಸಿಗೆ ಅರಿವು ಬರ್ತದೆ, ಇಲ್ಲ ಇದು ಯಾಕೋ ಸರಿ ಹೋಗಲ್ಲ ಅಂತ. ಸ್ಟ್ರೈಟ್ ಹೋದ್ರೆ ಏನು ಅನಾಹುತ ಆಗಬೇಕಾಗಿತ್ತೋ ನೀನೇ ಅದನ್ನು ಬದಲಾಯಿಸಿದ ಹಾಗೆ. ಆ ಕ್ಷಣಕ್ಕೆ ಒಂದು ತಾಳ್ಮೆ ತಗೊಂಡ್ರೆ ಬದಲಾಯಿಸಿದ ಹಾಗೆ. ಅದಕ್ಕಿಂತ ಹೆಚ್ಚಾಗಿ ಪ್ರತಿ ಪ್ರಸವ ಅಂದ್ರೆ ಏನು ನಿನ್ನ ಜೀವನದಲ್ಲಿ ಘಟಿಸಬೇಕು ಅಂತ ಈಗಿತ್ತೋ ಅದನ್ನ ನಿನಗೆ ಬೇಕಾದಂತೆ ಬದಲಾಯಿಸಿಕೊಳ್ಳುವಂತಹ, ಹಳೆಯ ಕರ್ಮಕ್ಕೆ ಬ್ರೇಕ್ ಹಾಕಿ ಹಳೆಯ ಕರ್ಮವನ್ನು ದೂರಕ್ಕೆ ತಳ್ಳಿ ಹೊಸ ರೀತಿಯಾದಂತೆ ಜೀವನವನ್ನು ಕಟ್ಕೋಬಹುದು ಅಂತ ನಮ್ಮ ಹಿರಿಯರು ವೇದಾಂತಗಳಲ್ಲೂ ಹೇಳಿದ್ದಾರೆ. ನೀನೇ ಬೆಳಕು, ನಿನಗೆ ಬೆಳಕಿನ ಅವಶ್ಯಕತೆ ಇಲ್ಲ. ನೀನು ನಿನಗೆ ಬೇಕಾದರೆ ನಿನ್ನ ಜೀವನವನ್ನು ನಿನಗೆ ತಕ್ಕಂತೆ ರೂಪಿಸ್ಕೊಳ್ಳಬಹುದು. ಆದರೆ ರೂಪಿಸ್ಕೊಳ್ಳಿಕ್ಕೆ ಯಾಕೆ ಆಗ್ತಾ ಇಲ್ಲ ಅಂದರೆ ಅದಕ್ಕೆ ನೀನೇ ಕಾರಣ. ಇದು ಸಾಧ್ಯ ಇಲ್ಲ ಅಂತ ಕೂಡ ನೀನೇ ನಿರ್ಣಯ ಮಾಡಿರೋ ಕಾರಣದಿಂದ ಅದು ಸಾಧ್ಯ ಆಗ್ತಾ ಇಲ್ಲ. ಅದು ಸಾಧ್ಯ ಅಂತ ಅನ್ಕೋ, ನಾನು ಮೊದಲೇ ಹೇಳಿದಾಗೆ ಒಂದಿಂದಲ್ಲಾಗಲ್ಲ, ಆದರೆ ಯಾವತ್ತೋ ಒಂದು ದಿನ ಅದು ಸಾಧ್ಯ ಆಗ್ತದೆ. ಅಷ್ಟು ತಾಳ್ಮೆ ಇರಬೇಕು. ಅಷ್ಟು ತಾಳ್ಮೆಯಿಂದ ಮನಸ್ಸನ್ನ ಸಂಸ್ಕಾರ ಕೊಡ್ತಾ ಹೋದರೆ ನಿಮಗೆ ಬೇಕಾದಂತೆ ನಿಮ್ಮ ಜೀವನವನ್ನು ನಿಮಗೆ ತಕ್ಕಂತೆ ರೂಪಿಸ್ಕೊಳ್ಬಹುದು.
ಆರು ತಿಂಗಳು ಜಿಮ್ಗೆ ಹೋದರೆ ನಿಮಗೆ ಬೇಕಾದಂತೆ ದೇಹವನ್ನು ರೂಪಾಂತರ ಮಾಡ್ಕೋಬಹುದಾ? ಆಗ ಆಗ್ತದಾಗಲ್ವಾ?
ಆಗ್ತದೆ.
ಆರು ತಿಂಗಳವರೆಗೆ ತಾಳ್ಮೆಯಿಂದ ಹೋಗಬೇಕು.
ಹೌದು
ಒಂದು ದಿನ ಜಿಮ್ಗೆ ಹೋಗ್ಬಿಟ್ಟು ಕನ್ನಡಿ ಮುಂದೆ ನಿಂತು ನಾನು ಹೀಗೆ ಕಾಣಿಸ್ತಾ ಇದ್ದೀನಿ ಅಂದ್ಕೊಂಡ್ರೆ ಏನು ವ್ಯತ್ಯಾಸ ಆಗಲ್ಲ.
ಹೌದು,
ಪ್ರತಿನಿತ್ಯ ಒಂದೂವರೆ ಎರಡು ಗಂಟೆಗಳು ಜಿಮ್ನಲ್ಲಿ ದೇಹವನ್ನು ದಂಡಿಸಿದ್ರೆ ಆರು ತಿಂಗಳಲ್ಲಿ ತನಗೆ ಬೇಕಾದಷ್ಟು ದೇಹದ ಆಕಾರವನ್ನು ಬದಲಾಯಿಸ್ಕೋಬಹುದು.
ಬೇಕಾದ ಆಕಾರ. ಕರೆಕ್ಟ್. ಹೌದು.
ಇನ್ನೊಂದು ಸ್ವಲ್ಪ ಟೈಮ್ ಜಾಸ್ತಿ ತಗೋಬಹುದು. ಮನಸ್ಸಿಗೂ ಹಾಗೆ ಎಕ್ಸಸೈಸ್ ಕೊಡ್ತಾ ಹೋದರೆ ಅಥವಾ ಸಂಸ್ಕಾರ ಕೊಡ್ತಾ ಹೋದರೆ ಅಥವಾ ಅದಕ್ಕೊಂದು ರೂಟ್ ಹಾಕ್ತಾ ಹೋದರೆ ಒಂದು ವರ್ಷ ತಗೋಬೋದು ಅಥವಾ ಆರು ವರ್ಷ ತಗೋಬೋದು, ಜೀವನವನ್ನು ತನಗೆ ಬೇಕಾದಂತೆ ಬದಲಾಯಿಸ್ಕೋಬಹುದು.
ವಾವ್. ನಮ್ಮ ಹಣೆ ಬರವೇ ಸರಿ ಇಲ್ಲ, ನಾವು ಅದು ಅವನ ಹಣೆ ಬರಹದಿಂದ ಹೀಗಾಗಿದೆ ಅಂತ. ಏನು ಈ ಹಣೆ ಬರಹ ಅಂದ್ರೆ? ಅದು ಕೂಡ ಅವನೇ ರೂಪಿಸಿಕೊಂಡಿರೋದಾ ಅಥವಾ ಇದೆಲ್ಲದಕ್ಕೂ ಕೂಡ ಇದುವೇ ನಮ್ಮಲ್ಲಿಲ್ಲದಂತಹ ಒಂದು ಗಟ್ಟಿಯಾದ ನಿರ್ಧಾರಗಳೇ ಅಂತ ಏನ್ ಹೇಳ್ತೀರಿ ಇದಕ್ಕೆ?
ನೋಡಿ, ಇದು ಎಲ್ಲವನ್ನೂ ಹೇಳು ಒಂದು ರೀತಿ ಪಲಾಯನವಾದ ಅದು.
ಹಾ
ಏನೇ ಆದರೂ ಇದು ನನ್ನ ಹಣೆ ಬರಹ, ಇಷ್ಟೇ ನನ್ನ ಜೀವನ ಅಂತ ಅಂದ್ಕೊಳ್ಳೋದಿದೆಯಲ್ಲ, ಒಂದು ಕಾರಣ ಹುಡುಕು ಹುಡುಕ್ ಹುಡುಕ್ತಾ ಇರ್ತಾರೆ ಅವರುಗಳು.
ಕಾರಣ.
ಇದರಿಂದ ಪಲಾಯನ ಮಾಡಲಿಕ್ಕೆ, ಅಂದರೆ ಇನ್ನೇನು ಸಾಧನೆ ನಂಗೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಬೇರೆಯವ್ರ ಮುಂದೆ ತೋರಿಸ್ಕೊಳ್ಳಿಕ್ಕೆ ಹಾಗೆ ಹೇಳ್ತಾರೆ.
ಹಾ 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 ಹಣೆ ಬರಹ ಅಂತ.
ಯಾರು ಧೀಮಂತ ಇದ್ದಾನೋ, ಯಾರು ಒಳ್ಳೆಯ ಸಾಧಕ ಇದ್ದಾನೋ, ಎಸ್ ಆಯಿತು ಹಣೆ ಬರಹ ಅಂತ ಅಂದ್ಕೊಂಡ್ರು ಕೂಡ ಅವನಿಗೊಂದು ದೈವ ಭಕ್ತಿ ಏನಾದರೂ ಇದೆಯಲ್ಲ, ಎಸ್ ನನಗೆ ಇದು ಸಾಧ್ಯ, ದ ಭಗವಂತನನ್ನು ನಂಬಿದ್ರೆ, ನನ್ನ ಇಷ್ಟ ದೈವವನ್ನು ನಂಬಿದ್ರಾದರೂ ನಾನು ಏನನ್ನೂ ಸಾಧಿಸ್ತೀನಿ ಅನ್ನೋದಕ್ಕಾದರೂ ಒಂದು ಉದಾಹರಣೆಗಳಿದೆ.
ಹಾ
ಆ ನಂಬಿಕೆ ತನ್ನ ಮೇಲೆ ತನಗೆ ನಂಬಿಕೆ ಇಲ್ಲದೆ ಇದ್ರೆ ಅಟ್ಲೀಸ್ಟ್ ಒಂದು ದೈವವನ್ನು, ಒಬ್ಬ ಗುರುವನ್ನು ನಂಬಿದ್ರೆ ಅವ್ರು ಮಾರ್ಗದರ್ಶನ ಮಾಡ್ತಾರೆ. ಆದರೆ ನಂಬಿಕೆಯೂ ಇಲ್ಲದೆ ಇದ್ರೆ, ನಾವು ನಾಸ್ತಿಕರು ಅಂತ ಯಾರನ್ನು ಕರಿತೀವಿ ಅಂದರೆ ದೇವರನ್ನು ನಂಬದೇ ಇದ್ದವನ್ನಲ್ಲ, ತನ್ನ ಮೇಲೆ ತನಗೆ ಯಾರು ನಂಬಿಕೆ ಇಲ್ವೋ ಅವನನ್ನು ನಾವು ನಾಸ್ತಿಕ ಅಂತ ಕರಿತೀವಿ.
ಹೌದು
ಅದರಲ್ಲೂ ದೇವರನ್ನು ನಂಬದೇ ಇದ್ರೆ ಅವನು ಜಗತ್ತಿನಲ್ಲಿ ಇನ್ನೇನನ್ನು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಮ್ಮ ಅರ್ಥ, ನಮ್ಮ ಭಾವನೆ.
ಅಲ್ವಾ?
ಅವನು ಫಸ್ಟ್ ತನ್ನನ್ನು ತಾನು ನಂಬಬೇಕು, ಆದರೆ ಸಾಧ್ಯ ಇದೆ. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ, ಮನಸ್ಸೇ ನಿನಗೆ ಶತ್ರು, ಮನಸ್ಸೇ ನಿನಗೆ ಮಿತ್ರ. ನೀನು ಶತ್ರು ಮಾಡಿಕೊಂಡ್ರೆ ಖಂಡಿತವಾಗಿ ಜೀವನದಲ್ಲಿ ಏನನ್ನು ಸಾಧನೆ ಮಾಡೋಕ್ಕಾಗಿಲ್ಲ. ಮನಸ್ಸೇ ನೀನು ಮಿತ್ರನನ್ನಾಗಿ ಮಾಡಿಕೊಂಡ್ರೆ ಅದಕ್ಕಿಂತ ಬಂದು ಇನ್ಯಾರೂ ಇಲ್ಲ, ನೀನು ಏನನ್ನು ಬೇಕಾದರೂ ಸಾಧಿಸಬಹುದು. ಮನೆಯೇವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋಹೋ, ಉಪನಿಷತ್ ವಾಕ್ಯ ಅದು. ಉಪನಿಷತ್ ವಾಕ್ಯ ಅಂದರೆ ನಮ್ಮ ಭಾರತದಲ್ಲಿ ನಮ್ಮ ಸನಾತನ ಪರಂಪರೆಯಲ್ಲಿ ಅದೊಂದು ರೀತಿ ದೈವ ವಾಕ್ಯ ಇದ್ದ ಹಾಗೆ. ಉಪನಿಷತ್ತಿನಲ್ಲಿ ವಾಕ್ಯ ಬಂತು, ಇದನ್ನು ಹೇಳಿದ್ದಾರೆ ಅಂದರೆ ಪ್ರತಿಯೊಬ್ಬರ ಜೀವನದಲ್ಲಿ ಅದನ್ನು ಸಾಧಿಸ್ಲಿಕ್ಕೆ ಸಾಧ್ಯ ಅಂತ. ಅಂತಹ ಒಂದು ಉಪನಿಷತ್ ಹೇಳುವಂಥದ್ದು, ಅಮೃತ ಬಿಂದು ಉಪನಿಷತ್ ಹೇಳುವಂಥದ್ದು, ಮನೆಯೇವ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋ, ಮನಸ್ಸೇ ಬಂಧನ, ಮನಸ್ಸೇ ಸ್ವತಂತ್ರಕ್ಕೆ ಕಾರಣ. ಇದು ಸಾಧ್ಯ ಇಲ್ಲ ಅಂತಿರೋದು ಯಾವುದು? ಮನಸ್ಸೇ.
ಮನಸ್ಸೇ.
ಇದು ಸಾಧ್ಯ ಅಂತ ಮಾಡ್ಲಿಕ್ಕೆ ಯಾವುದಕ್ಕೆ ಸಾಧ್ಯ ಇದೆ?
ಮನಸ್ಸಿನ
ಮನಸ್ಸಿಗೆ ಸಾಧ್ಯ ಇದೆ. ಅದಕ್ಕೆ ನಾ ಹೇಳಿದ್ದು, ಮನಸ್ಸಿಗೆ ಸಂಸ್ಕಾರ ಕೊಡಬೇಕು, ಮನಸ್ಸಿಗೆ ಶಕ್ತಿಯನ್ನು ಕೊಡಬೇಕು, ಮನಸ್ಸಿನಲ್ಲಿರುವ ಶಕ್ತಿಯನ್ನು ಜಾಗೃತಿ ಮಾಡಬೇಕು. ಹಾಗೆ ಜಾಗೃತಿ ಮಾಡಿದ್ರೆ ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನ ಜೀವನವನ್ನು, ತನ್ನ ಹಣೆ ಬರಹವನ್ನು ತನಗೆ ಬೇಕಾದಂತೆ ಬದಲಾಯಿಸ್ಕೋಬಹುದು. ಅದರಲ್ಲಿ ಯಾವ ಅನುಮಾನನೂ ಬೇಕಾಗಿಲ್ಲ. ಅದನ್ನು ಭಗವದ್ಗೀತೆಯನ್ನು ಯಾರು ಅಧ್ಯಯನ ಮಾಡಿದಾರೋ ಅವರೆಲ್ಲರಿಗೂ ಅದು ಸ್ಪಷ್ಟ ಇದೆ.
ಓಕೆ, ಕೆಲವೊಂದು ತಪ್ಪುಗಳಾಗ್ತದೆ ಕೆಲವೊಂದು ಮನುಷ್ಯನಿಂದ. ಈ ತಪ್ಪುಗಳು ಅವನೇ ಮಾಡೋದಾ ಅಥವಾ ಅವನ ಮನಸ್ಸಿನ ಒಳಭಾಗದಲ್ಲಿರುವಂತಹ ಆ ನೆಗೆಟಿವ್ ಎನರ್ಜಿಗಳೇ ಅವನಿಂದ ಮಾಡಿಸೋದಾ ಅಂತ?
ನೋಡಿ, ಇದು ಎರಡು ರೀತಿ ಇದೆ. ತಪ್ಪುಗಳು ಸಹಜವಾಗಿ ಏನಾಗ್ತದೆ, ನಮ್ಮ ಜೊತೆಲಿ ಇನ್ಯಾರೋ ಇರ್ತಾರೆ.
ಹ್ಮ್
ಈಗ ನಾನು ಕಾರನ್ನು ಸರಿಯಾಗಿ ಚಲಾಯಿಸ್ತಾ ಇರ್ತೀನಿ, ಅದರ ಪಕ್ಕದಲ್ಲಿ ಇನ್ಯಾರೋ ಬಂದು ಗುದ್ದು ಬಿಡ್ತಾನೆ.
ಹ್ಮ್
ಹಾಗಾಗಿ ಅದು ನಮ್ಮ ತಪ್ಪ ಅಂದರೆ ಇಲ್ಲ, ನಮ್ಮ ತಪ್ಪಿರಲ್ಲ. ಯಾವುದೋ ಕಾರಣದಿಂದಾಗಿ ಇನ್ನೊಬ್ಬನ ತಪ್ಪು ಕೂಡ ನಮ್ಮ ಮೇಲೆ ಪರಿಣಾಮ ಬೀರ್ತದೆ. ಹಾಗೆ ಸಮಾಜದಲ್ಲಿ ನಾವಿದ್ದಾಗ ನಮ್ಮಲ್ಲಿ ಎಚ್ಚರಿಕೆ, ಕಾನ್ಷಿಯಸ್ ಲೆವೆಲ್ ಏನಿದೆ ಅದು ಕಡಿಮೆ ಇದ್ದರೆ ಬೇರೆಯವರಿಂದನೂ ಕೂಡ ನಮ್ಮ ಕೈಯಿಂದ ತಪ್ಪುಗಳಾಗ್ತವೆ. ಅದನ್ನು ಎನರ್ಜಿ ಅಂತನಾದರೂ ಕರೀರಿ ಅಥವಾ ಏನು ಬೇಕಾದರೂ ಕರಿಬಹುದು, ಅದಕ್ಕೆ ನಿಮ್ಮ ನಿಮಗೆ ತಕ್ಕಂತೆ ಹೆಸರು ಕೊಡ್ಬೋದು. ಆದರೆ ನಾವು ಏನು ನೋಡ್ತೀವಿ, ಏನು ಕೇಳ್ತೀವಿ, ನಿರ್ಣಯ ಮಾಡೋ ಶಕ್ತಿ ಇಲ್ಲದೆ ಇದ್ದಾಗ ತಪ್ಪು ನಿರ್ಧಾರಗಳು, ತಪ್ಪು ಕಾರ್ಯಗಳು ಪ್ರತಿಯೊಬ್ಬರ ಕೈಯಿಂದ ಆಗ್ತದೆ. ಮತ್ತು ಮನುಷ್ಯ ಅಂತ ಆದಮೇಲೆ ಆ ತಪ್ಪು ಸರಿ ಎರಡೂ ನಡೀತಾ ಹೋಗ್ತದೆ. ನಾವು ಪ್ರತಿನಿತ್ಯ ನಮ್ಮ ಜೀವನವನ್ನು ಇನ್ನೂ ಸರಿ ಮಾಡ್ಕೊಳ್ತಾ ಹೋಗಬೇಕು, ಇನ್ನೂ ಬೆಟರ್ ಮಾಡ್ಕೊಳ್ತಾ ಹೋಗಬೇಕು, ಇನ್ನೂ ಬೆಸ್ಟ್ ಮಾಡ್ಕೊಳ್ತಾ ಹೋಗಬೇಕು. ತಪ್ಪು ಆಯಿತು ಅಂತ ಅಲ್ಲೇ ನಿಂತ್ಕೋಬಾರ್ದು ಅಷ್ಟೆ.
ಅಷ್ಟೇ. ಓಕೆ, ಇವತ್ತು ಕೆಲವೊಂದು ಬಾರಿ ನಮ್ಮ ಕಡೆಗಳಲ್ಲಿ ಕೂಡ ನಾವು ನೋಡ್ತಾ ಇರ್ತೀವಿ, ನಾನೇನಾದರೂ ಒಂದು ಹೊಸ ಬಿಸ್ನೆಸ್, ಹೊಸ ವ್ಯಾಪಾರವನ್ನ ಅಥವಾ ಏನಾದರೂ ಒಂದು ಹೊಸ ವೆಹಿಕಲನ್ನು ಈಗೆಲ್ಲ ಪರ್ಚೇಸ್ ಮಾಡಬೇಕು ಅಂತ ನಾನು ಯೋಚನೆಯನ್ನು ಮಾಡ್ತಾ ಇರ್ತೇನೆ. ಮತ್ತೊಬ್ಬರ ಜೊತೆಗೆ ಅಂದರೆ ಸ್ವಲ್ಪ ನಾವು ತಿಳಿದಿರುವವರ ಜೊತೆಗೆ ಹೋಗಿ ಕೇಳ್ತೇವೆ, ನಾವು ತೆಗಿಬೇಕಾ ಅಥವಾ ಪರ್ಚೇಸ್ ಮಾಡಬೇಕಾ, ನಾನು ಬಿಸ್ನೆಸ್ ಮಾಡಿದರೆ ಪಾಸ್ ಆಗ್ಬೋದಾ ಅಥವಾ ನಾನು ಸೋಲ್ಬೋದಾ, ಈ ರೀತಿ ಎರಡು ದ್ವಂದ್ವ ಮನಸ್ಸುಗಳಲ್ಲಿ ಇರ್ತದೆ. ಈ ಪ್ರತಿಯೊಂದು ನಾವಿಡುವಂಥ ಹೆಜ್ಜೆಗಳಿಗೆ ನಮಗೆ ಧೈರ್ಯ ಬರಬೇಕು ನಮ್ಮ ಮನಸ್ಸೊಳಗೆ, ಅಥವಾ ನಮಗೆ ಮೊದಲಿಗೆ ಧೈರ್ಯ ಬರಬೇಕು, ಅದರಿಂದ ನಾವು ಗೆಲ್ತೇವೆ ಅನ್ನುವಂತಹದ್ದು ಹೇಗೆ ಒಬ್ಬ ಮನುಷ್ಯ ಅವನಲ್ಲಿ ನೇರವಾಗಿ ಅಳವಡಿಸಿಕೊಳ್ಳೋದಕ್ಕೆ ಸಾಧ್ಯ ಅಂತ ನಿಮ್ಮ ಪ್ರಕಾರ?
ನೋಡಿ, ಈಗ ನಿಮ್ಮದೇ ಈ ಮೀಡಿಯಾ ಮಾಡ್ತಾ ಇದ್ದೀರಿ.
ಹೌದು,
ಈ ಮೀಡಿಯಾವನ್ನು ಇಷ್ಟು ಆತ್ಮವಿಶ್ವಾಸದಿಂದ ಕೂತು ನಮ್ಮ ಜೊತೆ ಮಾತಾಡ್ತಾ ಇದ್ದೀರಿ, ಹಾಗೆ ಪ್ರಶ್ನೆ ಕೇಳ್ತಾ ಇದ್ದೀರಿ. ಇದಕ್ಕೇನು ಸಾಧ್ಯ ಆಯಿತು? ನೀವು ಇದ್ರ ಬಗ್ಗೆ ಅಧ್ಯಯನ ಮಾಡಿದ್ದೀರಿ. ಕ್ಯಾಮ್ರಾ ಹೇಗೆ ಕೂತ್ಕೋಬೇಕು, ಹೇಗೆ ಮಾತಾಡಬೇಕು, ಹೇಗೆ ಮಾತಾಡಿದರೆ ಸರಿ ಅನ್ನೋದು ನಿಮಗೆ ಅದೊಂದು ನಾಲೆಡ್ಜ್ ಇದೆ. ಈ ನಾಲೆಡ್ಜ್ ಇದ್ದಾಗ ಆತ್ಮವಿಶ್ವಾಸ ತನಗೆ ತಾನೇ ಬರ್ತದೆ.
ಎಸ್,
ನೀವು ಯಾವುದೇ ಕೆಲಸ ಮಾಡೋಕ್ಕೆ ಹೋಗಬೇಕಾದ್ರೂ ಪ್ರತಿಯೊಂದಕ್ಕೂ ಜ್ಯೋತಿಷ್ಯವನ್ನೇ ಕೇಳಕ್ಕೆ ಹೋಗಬೇಡಿ.
ಅದೇ
ಇದು ಮಾಡಿದ್ರೆ ನನಗೆ ಸರಿನಾ ತಪ್ಪ ಅಂತ. ಫಸ್ಟು ಆ ಏನು ಕೆಲಸ ಮಾಡೋಕ್ಕೆ ಹೋಗ್ತೀರಿ, ಅಥವಾ ಯಾವುದೇ ನೀವು ಕೇಳೋ ಹಾಗೆ ಯಾವುದೋ ಒಂದು ಕಾರನ್ನೇ ತಗೊಳಕ್ಕೆ ಹೋದರೆ, ಈ ಕಾರು ನನಗೆ ಅವಶ್ಯಕತೆ ಇದೆಯಾ, ಈ ಕಾರಿನಲ್ಲಿ ಇಂಜಿನ್ ಎಷ್ಟಿದೆ, ಎಷ್ಟು ಡೀಸೆಲ್ ಹಾಕಬೇಕಾ, ಪೆಟ್ರೋಲ್ ಹಾಕಬೇಕಾ, ಎಷ್ಟು ಮೈಲೇಜ್ ಕೊಡುತ್ತದೆ, ನನ್ನ ರಸ್ತೆಗೆ, ನಮ್ಮ ಊರಿನ ರಸ್ತೆಗೆ ಇದು ಸರಿ ಹೋಗ್ತದಾ ಅಂತ ನೀನು ಫಸ್ಟ್ ತಿಳ್ಕೊಂಡ್ರೆ ಕಾರ್ ತಗೊಳ್ಳೋದಕ್ಕೆ ಇನ್ಯಾರ ಅವಶ್ಯಕತೆನೇ ಬರಲ್ಲ. ಏನು ನಾಲೆಡ್ಜ್ ಇಲ್ಲದೆ ಇದ್ದಾಗ ನಿಮ್ಮಲ್ಲಿ ಕೊರತೆಗಳು ಜಾಸ್ತಿ ಆಗ್ತದೆ, ನಿಮಗೆ ನಿಮ್ಮ ಮೇಲೆ ಆತ್ಮವಿಶ್ವಾಸ ಕಡಿಮೆ ಆಗ್ತದೆ. ಯಾಕೆ ಇಂಗ್ಲೀಷ್ ಮಾತಾಡಲಿಕ್ಕೆ ನಾವು ಮುಜುಗರ ಆಗ್ತದೆ? ನಮಗೆ ಬರಲ್ಲ.
ಯಾವಾಗ ನಮಗೆ ಬರಲ್ಲ, ಬೇರೆ ದೇಶಕ್ಕೆ ಹೋದಾಗ ಅಥವಾ ಯಾವ್ದ ಯಾರಾದರೂ ದೊಡ್ಡ ವ್ಯಕ್ತಿಗಳ ಜೊತೆ ಮುಂದೆ ನಿಂತಾಗ ನಮಗೊಂದು ಆತ್ಮವಿಶ್ವಾಸದಲ್ಲಿ ಹಿಂಜರಿಕೆ ಶುರುವಾಗ್ತದೆ, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಬರ್ತದೆ. ಯಾಕೆ? ನಮಗೆ ಗೊತ್ತಿಲ್ಲ. ಅದೇ ಇಂಗ್ಲೀಷ್ ನನಗೆ ಬಂದಿದ್ರೆ ಯಾವುದೇ ದೇಶಕ್ಕೆ ಹೋದರೂ ತಲೆ ಎತ್ತಿ ಮಾತಾಡ್ತೀನಿ. That means ನಮಗೆ ಯಾವ ವಿಷಯದಲ್ಲಿ ಕೊರ ಗೊತ್ತಿಲ್ಲವೋ ಆ ನಾಲೆಡ್ಜ್ ಇಲ್ಲ ಅಂತ ಆದಾಗ ಅದರಲ್ಲಿ ನಮಗೆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಶುರು ಆಗ್ತದೆ. ಅದಕ್ಕೆ ನಾವೇನು ಮಾಡಬೇಕು? ಪ್ರತಿನಿತ್ಯ ಅಧ್ಯಯನ ಮಾಡಬೇಕು. ನೋಡಿ, ಪ್ರಪಂಚದಲ್ಲಿರುವಂತಹ ಪ್ರತಿಯೊಬ್ಬ ಶ್ರೀಮಂತ ಏನು ಮಾಡ್ತಾನೆ? ಪ್ರತಿನಿತ್ಯ ಒಂದು ಗಂಟೆ ಹೊಸದನ್ನು ಕಲೀಲಿಕ್ಕೋಸ್ಕರ ಸಮಯ ವಿನಿಯೋಗಿಸ್ತಾನೆ. ವರ್ಷದಲ್ಲಿ ಇಷ್ಟು ಪುಸ್ತಕಗಳನ್ನು ಅಧ್ಯಯನ ಮಾಡಲೇಬೇಕು ಅಂತ ಪುಸ್ತಕಗಳ ಲೈಬ್ರರಿಯನ್ನು ಅವನು ಮನೇಲಿ ಇಟ್ಕೊಳ್ತಾನೆ. ನಾವೇನು ಮಾಡ್ತೀವಿ? ಮನೆಯಲ್ಲಿ ದೊಡ್ಡ ಟಿ ವಿ ಒಂದು ತಂದು ಇಡ್ತೀವಿ, ಬಿಟ್ಟರೆ ನಾಲ್ಕು ಪುಸ್ತಕ ಇರಲ್ಲ. ಹೋಗ್ಲಿ, ಅಟ್ಲೀಸ್ಟ್ ಭಾರತದಲ್ಲಿ ಇದೆಯಪ್ಪ, ಈ ಪರಂಪರೆಯಲ್ಲಿ ಇದೆಯಾ, ಕನಿಷ್ಠ ಭಗವದ್ಗೀತೆನಾದರೂ ನೀನು ಪ್ರತಿನಿತ್ಯ ಓದುವಂಥ ಅಭ್ಯಾಸ ಇಟ್ಕೊಂಡಿದ್ಯಾ? ಗೊತ್ತಿಲ್ಲ. ಉಪನಿಷತ್ತುಗಳಂದ್ರೆ ಏನು ಅಂತ ಗೊತ್ತಿದೆಯಾ? ಗೊತ್ತಿಲ್ಲ. ವೇದಗಳು ಎಷ್ಟಿವೆ ಅಂತ ಗೊತ್ತಿದೆಯಾ? ಗೊತ್ತಿಲ್ಲ. ಮಹಾಭಾರತದಲ್ಲಿ ಒಂದಷ್ಟು ವ್ಯಕ್ತಿಗಳ ಹೆಸರು ಹೇಳಿದ್ರೆ ಗೊತ್ತಿಲ್ಲ. ಅಂದರೆ ಈಗ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಆದಾಗ ನಮ್ಮಲ್ಲಿ ವಿಶ್ವಾಸವೇ ಬರಲ್ಲ, ಆತ್ಮವಿಶ್ವಾಸವೇ ಬರಲ್ಲ. ಹಾಗಾಗಿ ಪ್ರತಿನಿತ್ಯ ಒಂದು ಗಂಟೆನಾದರೂ ಹೊಸದನ್ನು ಕಲೀಲಿಕ್ಕೆ, ಹೊಸದನ್ನು ತಿಳಿಯಲಿಕ್ಕೆ ಸಮಯ ವಿನಿಯೋಗಿಸಬೇಕು. ಬಿಲ್ ಗೇಟ್ಸಿಂದ ಹಿಡಿದು ನೀವು ಪ್ರತಿಯೊಬ್ಬರ ಜೀವನವನ್ನು ನೋಡಿದ್ರೆ ಅವರುಗಳೆಲ್ಲರೂ ಕೂಡ ಹೊಸ ಹೊಸ ಪುಸ್ತಕಗಳನ್ನು ಅಧ್ಯಯನ ಮಾಡ್ತಾರೆ, ಸೆಮಿನಾರ್ಗಳಿಗೆ ಅಧ್ಯಯನ ಹೋಗ್ತಾರೆ, ಹೊಸ ಹೊಸ ಕಾರ್ಯಾಗಾರಗಳಿಗೆ. ನಾವು ದುಡ್ಡು ಕೊಟ್ಟು ಯಾವುದೋ ಕಾರ್ಯಾಗಾರಕ್ಕೆ ಹೋಗಬೇಕಾ ಅಂತ ಯೋಚನೆ ಮಾಡ್ತೀವಿ, ಆದರೆ ಅವ್ರು ಎಲ್ಲರೂ ಕೂಡ ಸಾವಿರಾರು ಡಾಲರ್ಗಳನ್ನು ಕೊಟ್ಟು ಸೆಮಿನಾರ್ಗಳನ್ನು ಅವರೇ ನಡೆಸ್ತಾರೆ. ಅಂದರೆ ಹೊಸ ಹೊಸ ವಿಷಯಗಳನ್ನು ಕಲಿಬೇಕು. ನಾವು ಏನನ್ನಾದರೂ ಸಾಧಿಸಬೇಕು ಅಂತಾದರೆ ಹೊಸ ಹೊಸ ಆಲೋಚನೆಗಳು ಬರಬೇಕು. ಒಂದು ಆಲೋಚನೆ ಕೋಟಿಗಟ್ಟಲೆ ಬೆಲೆ ಬಾಳ್ತದೆ. ನೀವು ಪುಸ್ತಕಗಳನ್ನು ಓದಬೇಕಾದ್ರೆ ಯಾರಿಗೋ ಒಂದು ಆಲೋಚನೆ ಬಂತು, ನೀರನ್ನ ಬಾಟ್ಲಲ್ಲಿ ಹಾಕಿ ಯಾಕೆ ಕೊಡಬಾರ್ದು ಅಂತ. ಇವತ್ತು ಆ ಆಲೋಚನೆ ಸಾವಿರಾರು ಕೋಟಿಯನ್ನು ತಂದು ಕೊಟ್ಟಿದೆ
ಅಲ್ವಾ?
ಹೊಸ ಹೊಸದನ್ನು ಕಲಿತಾ ಹೋದಾಗ ನಿಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಾಗ್ತದೆ, ನಾಲೆಡ್ಜ್ ಹೆಚ್ಚಾಗ್ತದೆ, ನೀವು ಏನನ್ನು ಸಾಧಿಸಬೇಕು ಅನ್ನೋ ವಿಷಯದಲ್ಲಿ ಒಂದು ಕ್ಲಾರಿಟಿ ಬರ್ತದೆ.
ಓಕೆ. ನಮ್ಮ ಜೀವನದಲ್ಲಿ ಮತ್ತಷ್ಟು ಇರ್ತಕ್ಕಂತಹದ್ದು, ಮನುಷ್ಯ ಸರಿಯಾಗಬೇಕು, ನಾನು ಸರಿಯಾಗಬೇಕು ಅನ್ನುವಂಥ ಯೋಚನೆಗಳಿರುತ್ತೆ. ಕೆಲವು ಹಲವಾರು ದುಶ್ಚಟಗಳು ಈ ಭೂಮಿ ಮೇಲೆ ಇದೆ. ಈ ನಮ್ಮಲ್ಲಿ ಹೊರಬರುವುದಕ್ಕೆ ಮತ್ತೊಂದು ಕಾರಣ ಕೂಡ ಇದೆ. ದುಶ್ಚಟಗಳಿಂದ ಸ್ವಲ್ಪ ಹೊರಗೆ ಬಂದ್ರೆ ಸ್ವಲ್ಪ ಒಳ್ಳೆಯ ಹೆಜ್ಜೆಯನ್ನು ನಾವು ಇಡಬಹುದು ಅಂತ. ತಮ್ಮ ಪ್ರಕಾರ ದುಶ್ಚಟದ ವಿಚಾರದಿಂದ ಹೊರಬಗೋದ ಬರೋದಕ್ಕೆ ಕೆಲವು ಶಿಬಿರಗಳಿಗೆ ಸೇರ್ತಾರೆ ಅಥವಾ ಇನ್ನೇನೋ ಏನೆಲ್ಲ ಮಾಡ್ತಾರೆ, ಔಷಧಿಗಳನ್ನು ತಗೊಳ್ತಾರೆ. ನಾವೆಲ್ಲ ನೋಡಿದೀವಿ ಹೇಗೆಲ್ಲ ದುಶ್ಚಟಗಳಿಂದ ಮುಕ್ತಿಯನ್ನು ಹೊಂದೋದಪ್ಪ ಅಂತ. ನಮ್ಮ ಮನಸ್ಸಿಗೆ ನಮ್ಮ ದುಶ್ಚಟಗಳಿಂದ ಹೊರಬರೋದಕ್ಕೆ ಹೇಗೆ ಸಾಧ್ಯ? ನಾವೇ ಅದನ್ನು ಹೇಗೆ ತಯಾರಿ ಮಾಡಿಕೊಳ್ಳಬಹುದು?